ಎಲ್ಲಿಗ್ ಹೋಣ?
ಇಲ್ಲೋ, ಇವತ್ ನಿಂಬಿಕಾಯಿ ಮಾರ್ಕೆಟ್ ಐತ್ಲಾ, ನಿಂಬಿಕಾಯಿ ಹರಿಬೇಕು, ಹೊಲ್ದಾನು ಹರದ್ ಒಯ್ಬೇಕು.
ನಿಂಬಿಕಾಯಿ ಹರಿತೀವ? ನಿಂಬಿಕಾಯಿ ಮುಳ್ ಚುಚ್ಚುತ್ತಾವು.
ಅದೇ ಮತ್ ಏನ್ ಮಾಡುದು, ಹರಿಯಬೇಕಲ್ಲ.
ನಾ ಒಂದ್ ಐಡಿಯಾ ಹೇಳೇನ?
ಐಡಿಯಾ?
ಹಾ.
ಹೇಳ್ ನೋಡೋಣ.
ನಾನು ನಿಂಬಿಕಾಯಿ ಡಾಗ್ದಾಗ ಕುಂಡಿರ್ತೀನಿ.
ಇದ್ರಾಗ?
ಹಾ.
ಹಾ.
ನೀ ಒಯ್ದ್ ನನ್ ಮಾರಾತಿ.
ನೀನ್ ಮಾರಿದ್ರ ಮತ್ತ ನೀನ್ ಮತ್ತ ಅಲ್ಲಿ ಬೆಂಗಳೂರ್ ಕದು ಒಯ್ತಾರ ನೋಡು.
ನಾ ಹೋಗ್ಲಿ ಬೆಂಗಳೂರ್ಕ, ಆ ಮಾಲಕನ ಕೈ ರೊಕ್ಕ ಇಸ್ಕೊಂಬಾ.
ಹಾ.
ನೀ ಇಸ್ಕೊಂಡ್ ಬಂದಿಂದ ನೀ ಎಲ್ರ ಒಂದ್ ತಾಲಿ ಹೇಳ ನನ್ ಮೆಟ್ಟ.
ಹಾ.
ಆ ಮೆಟ್ಟಕ್ ನಾ ಬರ್ತೀನಿ. ನೀ ರೊಕ್ಕ ಬಂದಿರ್ತಲ್ಲ, ಇಬ್ರು ಅರ್ಧ ಅರ್ಧ ಹಂಚ್ಕೊಂಡು ನಾ ಹೊಳ್ಳಿ ಬಂದ್ಬಿಡ್ತೀನಿ.
ನೀ ಡಾಂಗ್ನ್ಯಾಂದ ಹೆಂಗ್ ಬರ್ತಿ?
ಅಲ್ಲಿ ಹೋಗಿ ಉಚ್ಚತಾರಲ್ಲ.
ಉಚ್ಚಾಲ್ ಅವ್ರು ಒಂದ್ ಗಾಡಿ ತಗೊಂಡ್ ಹೋಗೇ ಬಿಡ್ತಾರ.
ಅವ್ರು ಹೋಗ್ಲಿ, ಅವ್ರ ಅಪ್ಪನಂಗದಿನ.
ಹಂಗ್ಯಾಂಗ ಹೋ ದೋಸ್ತ, ಹೆಂಗ ಬರ್ತೀನಿ?
ನೀನು ಮಾಲಕನ ಕಡೆ ಚೀಲ ಉಚ್ಚಿಸ್ಬೇಡ.
ಉಚ್ಚಿಸ್ಬಾರ್ದು?
ಹಾ, ನಾ ಹಿಂದ ಮಾಲಕ್ನ ಹಿಂದ ಇರ್ತೀನಿ, ಹಿಂದ ಹಿಂದ ನಾನು ಇಡಾತಿ.
ಚೀಲ?
ಹಾ.
ಹಾ.
ಅವ್ನ ಹಿಂದ ಇರ್ತೀನಿ, ನಾ ಉಳ್ಕೋತ್ ಬಂದ್ಬಿಡ್ತೀನಿ. ನೀ ಬಂದ್ ನನ್ ಬಾಯಿ ಉಚ್ಚಿ ಬಿಡಾತಿ, ನಾ ಬಂದ್ಬಿಡ್ತೀನಿ.
ಅದೆಲ್ಲ ಐಡಿಯಾ ಮಸ್ತ್ ಅದ. ಸಿಕ್ಕ್ರ ಇವ ಸಿಕ್ಕಿರ್ತಾನ ಮಗ. ಹ್ಞೂ ಅಂದ್ ಬಿಡ್ತೀನಿ. ಆಯ್ತ್ ದೋಸ್ತ.
ಹಾ.
ಚೀಲ ಹೋಗ್ತ್ಯಾ?
ಇಡ್ತಾನ?
ಹಾ, ಬಂದೆ ಒಳಗ್ ನಿನಗ ಅರ್ಧ ನನಗ ಅರ್ಧ.
ಹಾ, ಹಾಪಪ್ಪ.
ಹ್ಮ್. ದೋಸ್ತ, ತಗೊಂಡ್ ಹೋದೆ ಏನ?
ಹಾ, ತಗೋ ದೋಸ್ತ, ಐತಿ.
ಅಲ್ಲಿ ಎಲ್ಲಿ ಬಾಯಿ ಮಾಡಕ್ ಹೋಗ್ಯಾರ ಮತ್ ನೀ.
ಇಲ್ಲ ದೋಸ್ತ.
ಮಾಲಕ್ರ, ಇವು 30 ರೂಪಾಯಿ ತಂದಿ ನೋಡ್ರಿ.
ಏ, ಏನಾಗಿಲ್ಲ ನೀ ಸಸ್ತ ಆಗ್ಯಾವ ಈಗ. ಏನು ನಿನಗ ಏನು ರೇಟ್ ಅದು ಕೇಳಲ್ಲ.
ಏ, ರೇಟ್ ಕೇಳತ್ತಂದ್ಯಾವ ಮರ.
ಮುಂಜಾನೆ ಸಸ್ತ ಆಗ್ಯಾವ ನಿಂಬಿಕಾಯಿ. ಏನದಿರಪ್ಪ ನೀವು, ಅಡತಿಗ್ ಮಾಲ್ ಗೊತ್ತಿಲ್ಲ, ಅಡತಿಗ್ ಮಾಲ್ ಹಾಕೊಂಡ್ಬಿಡ್ತೀರಿ ನೀವು. ಹಂಗ ಹಾಕೋಬೇಡ್ರಿ.
ಏ, ಮುಂಜಾನೆ ಜಾಸ್ತಿ ಆದ್ರ ಸಂಜಿಕ ಜಾಸ್ತಿ ಆಕಾವ ಮರ.
ಸಂಜೆಗ್ ಜಾಸ್ತಿ, ಮುಂಜಾನೆ ಜಾಸ್ತಿ, ಅದನ್ನ ಇದು ಮಾಡಿ ಏನ?
ನಿಂಬಿಕಾಯಿನೇ ಮಾಡ್ಯಾವ ನಾವು, ನೀ ಏನ್ ಮಾಡಿ ಯಾರಿಗ್ ಗೊತ್ತು. 1000 ರೂಪಾಯಿ ಕೊಡಲ್ಲಿ, 2000 ರೂಪಾಯಿ ಕೊಟ್ರ ತರ್ತೇವ ನಾವ್ ನೋಡ್ ಜಮಾತಿ.
ನಿಮ್ಮತ್ತ ಮೊದ್ಲೇ ಹೇಳ್ಬೇಕ್ ಇಲ್ಲಿ.
ಅವನು ತಂದ್ ನೋಡ್ಗ ಅಲ್ಲಿ.
ಅವ ಇಲ್ಲಿಗೆ ತಗಲಕತ್ತಾನ, ಅವ ಎಲ್ಲಿ ತರ್ತಾನ?
ನಿಮ್ಮಂತ ತಂದಿವ ಹಾಕ ಸುರು ಹಾಕ್ತೇನ್ರಿ ಅಲ್ಲಿ.
ಹಾ, ಅವ ನೋಡು ಚಲೋದಾನ ಮನುಷ್ಯ. ಏ, ಅಲ್ಲಿ ಹೋಗಿ ಕಟ್ಟ ತೊಂಬರ್ಲಿ, ಅದು ಆಯ್ತು ಇದು ಆಯ್ತು, ಅವ ಮಾಲಕ ಇವ ಮಾಲಕ, ತೊಂಬರ್ರಿ ಅದನ್ನ ಹೋಗಿ ಕಟ್ಟ.
ಪಗಾರ ಕೊಡು ಮರ ಮೊದಲ.
ಏ, ಪಗಾರ ಕೊಟ್ಟ ಹೋಗಲ್ಲ ನೀನ್. ಪಗಾರ ಪಗಾರ ಇನ್ನ ನಾವ್ ನಿಂಬಿಕಾಯಿ ರೊಕ್ಕನ ಕೊಡಲ್ಲ, ಟ್ರೈನಿಗೆ ರೊಕ್ಕ ಕೊಟ್ಟಿಲ್ಲ ಲೋಡ್ ಮಾಡಿದ್ದು.
ಆಯ್ತ.
ತಗೊಂಬಾರು.
ಹೋಗಿ ತೊಂಬರ್ರಿ ಮೊದಲ.
ಮಾಲಕ್ ಪಗಾರ ಏಟ್ ಕೊಡ್ತಾನು ನಿನಗ?
200.
ಏ, ನನಗ 50 ಕೊಡ್ತಾನು. ಎಂತ ಮಾಲಕ ಹ?
ಏ, ಕೆಲಸ ಬಿಟ್ಬಿಡುನು, ಪಗಾರ್ನು ಜಾಸ್ತಿ ಮಾಡಲ್ಲ. ಏನ್ ಮಾಲಕ್ ಸುಳಿ ಮಗ ಅದಾನ ನೋಡಿ ನಾವ.
ಕೆಲ್ಸ ಬಿಟ್ಟು ಎಲ್ಲಿ ಹೋಗುದು?
ಕೆಲಸ ಬಿಟ್ಟ ಆದ್ರ ನೋಡೋಣ ಮತ್ತ.
ಎಲ್ಲಾರ ಶೇಂಗಾ ಹಿಂಗ ಹರಿಯೋದ ನೋಡು.
ಶೇಂಗಾ ಇಲ್ಲ ಮರ, ಇವೆ ನಿಂಬಿಕಾಯಿ ಇವೆ, ರಗಡ್ ಪಡ ಅದಾವಲ್ಲ. ಬಾ, ಈ ಸದ್ ಮಾಲಕನು ಕೇಳುನು.
ಎತ್ತುನಾ?
ಏ, ಹಿಂಗೆ ಹೇಳೋದು ಬಾರೋ ನೀನ.
ಇಲ್ಲೇ ಕಟ್ಟ ಐತೆ ಚಾತ್ರ ಅದನ್ನ.
ಏ, ಆಗೋದಿಲ್ಲ ಬಿಡು. ಏನ್ ಮಾಡ?
ಏ, ನಿಂಬಿಕಾಯಿ ಹೊಡಿತಿರು ನೋಡಲ್ ತೆಳಗ ಯಾತ್ರು ನಿಮ್ಮ ಏನ್ ಇದು ಅದಿರ ಅದೇ ನೀವು ದಗದ ಮಾಡುದು ನಿಗುದಿಲ್ಲ, ಏನ್ ನಿಗುದಿಲ್ಲ.
ಎತ್ತು.
ನಿಮ್ಗ ಪಗಾರ ಕೊಡೋದು ಹೆಚ್ಚಾಗ್ಬಿಟ್ಟೈತಿ ನಾವು.
ಪಗಾರ ಎಟ್ ಕೊಡ್ತೀನಿ?
ಪಗಾರ ಏಟ? 200 ರೂಪಾಯಿ ಕೊಡ್ತೀನಿ.
ನನಗ 50 ರೂಪಾಯಿ ಕೊಡ್ತೀರಲ್ರಿ ಮಾಲಕ್ರ?
ಜೋಡ್ಸ.
ಏ, ಅವ ನಿನಗೂ ಹೆಚ್ಚ ಮಾಡ್ತೇವ ಮುಂದಿನ ವಾರ.
ಏ, ಹಂಗ್ಯಾಕ 50 ಕೊಡ್ತೀವ ಮರ? ಇಬ್ಬರಿಗೆ ಸವಾನೆ ಕೊಡ್ಬೇಕ್ ನೀ.
ಅಂದ್ರ ಸರ್ವಿಸ್ ಆಗಿಲ್ಲ ಒಂದಿನ, ನಿಂದು ಸರ್ವಿಸ್ ಆಗೈತಿ.
ಯಾ ಸರ್ವಿಸ?
ನಿಂದ ಆಯಿಲ್ ಚೇಂಜ್ ಮಾಡ್ಕೊಂಡಿದಿಲ್ಲ ಮೊನ್ನೆ.
ಯಾ ಎಲ್ ಚೇಂಜ್ ಹೇಳತ್ತೀನಿ?
ಏ, ಅದು ಆಳುವ ಮರೆ, ನೀ ಮೊದಲಿಂತ್ರ ಮಾಡಿಲ್ಲ. ಈ ನಿಂಬಿಕಾಯಿ ಒಗಿದು ಸರ್ವಿಸ್ ಆಗೈತಿ ನಿನಗ ಆಯಿಲ್ ಚೇಂಜ್. ನನ್ಗ ಬಡ ಬಡ ಈ ಟ್ಯಾಕ್ಟ್ರಿ ಆಯಿಲ್ ಚೇಂಜ್ ಹೆಂಗ್ ಮಾಡ್ತಾರ ನೀನು ಹಂಗ ಬ್ಯಾರೆ ಬೇರೆ ನಿಂಬಿಕಾಯಿ ಮಾಡ್ತಿ.
ಇವಂಗೂ ಗೊತ್ತಾಗ್ಯದ, ಕೊಡು ಮರ ನೋಡಿ.
ಏ, ಅದಕ್ಕೆ ನೋಡ್ ಕೊಡುನು. ಇದೊಂದ್ ಸುರು ಯಾಕ್ ನಿಂದಿರ್ತೀರಿ? ಆ ಟ್ರ್ಯಾಕ್ಟರ್ಲೆ ಏನು ಅಳತಿ ಬಿಟ್ಟು ಓಡೋರ್ಕ್ಲೆ ಮಾಡ್ತಿರ್ಲ. ಪಗಾರ ಕಂಡಿರ ಎಲ್ಲ ಹಾಕ್ರೆ ಮೊದಲೇ.
ಆಯ್ತಾ.
ಹೆಸರು.
ಹಾ ದೋಸ್ತ, ತಗೊಂಡ್ ಹೊಕ್ಕಿನ ಗಚ್ ಕುಂದರ್ನಿ, ಅಗಯಾಡ್ಬೇಡ ಮಾತಾಡ್ಬೇಡ ಒಟ್ಟ. ಯಪ್ಪೋ, ಏನ್ ಮಜ್ಜ ಅದಾನು ಹಡ್ಸಿ ಮಗ ಇವ. ಅಲ್ಲ, ಮಾಲಕ್ ಒಬ್ನೇ ಅದಲ್ಲ, ಆಳುಗಳು ನಾಷ್ಟಾ ಗಿಟ್ಟಕ್ ಹೋಗಿರ್ಬೇಕು. ಈಗ ಇದ ಚಾನ್ಸ್ನ್ಯಾಗ ಲಾಭ ಹೊಡ್ಕೋಬೇಕು ನಾ. ಇಲ್ಲಿಕಂದ್ರ ಮತ್ತ ಅವ್ರು ಬಂದ್ರ ಉತ್ಸಾಕಸ್ತಾನವ. ಪಟ್ಟನ ಇಟ್ ಲಾಭ ಹೊಡ್ಕೋತೀನಿ ಈಗ. ದೋಸ್ತ, ಬಾಯಿ ಮಾಡ್ಬೇಡ. ಮಾಲಕ್ರ, ನಿಂಬಿಕಾಯಿ ಮಾರ್ಕೆಟ್ ಇದ ಅನ್ರಿ?
ಇಲ್ಲಿದು ಉಳ್ಳಾಗಡ್ಡಿ ಮಾರ್ಕೆಟ್ ಐತಿ.
ಮತ್ ನಿಂಬಿಕಾಯಿ ಅದಾವಲ್ಲಲ್ರಿ ಇಲ್ಲಿ?
ಏನ್ ಚಂದ ಕೇಳ್ತೀವೋ ನಮ್ಮ ನಿಂಬಿಕಾಯಿ ಮಾರ್ಕೆಟಿಗೆ ಬಂದು ನಮ್ ನಿಂಬಿಕಾಯಿ ಮಾರ್ಕೆಟ್ ಮರಾದಿ ಕಣ್ಣಾರ ಕಾಣ್ತಾವ ಇಲ್ಲಿ ಇಲ್ಲಿ.
ಗೊತ್ತಲ್ಲಿಲ್ರಿ. ಗೊತ್ತಲ್ಲಾರ ಕಂದಿನ ನಾಳ್ರಿ, ಅದಕ್ಕೆ ಹೊಟ್ಟೆಗ್ ಹಾಕೋರಿ.
ಏ, ಏನ್ ಗೊತ್ತಿಲ್ಲ, ಬಿಟ್ರ ಲಗ್ನ ಮಾಡ್ಕೊಟ್ರ ಊರಾಗ ಬಡ್ಡಿ ಆಡ್ತಿ.
ಮಲಕರ ಬಡ್ಡಿ ಆಡಲ್ರಿ, ನಾ ಮಕ್ಕಳ ಮಾಡ್ಬೇಕಂತ ಮಾಡಿದ್ದೆ ರೀ.
ಏನಾರು ಮಾಡು ಮರ್ಯ, ನೀ ನಿಂಬಿಕಾಯಿ ಮಾರಕ್ ಬಂದ್ ಏನ ನನ್ ಹೇಳಕ್ ಬಂದ್ಯಾ?
ಇಲ್ರಿ, ನಿಂಬಿಕಾಯಿ ಹೆಂಗ್ ಹೆಂಗ್ ಬ್ಯಾಗ್ ನಡ್ದದ್ರಿ ಈಗ?
ಏ ಈಗೇನ 350 400 ರೂಪಾಯಿ ಡಾ ನಡ್ದಾವು.
ಮಲಕ್ರ ನೋಡಿ 1,000 ರೂಪಾಯಿ ಕೊಡ್ರಿ.
ಏನ್ ಸಾವಿರ ರೂಪಾಯಿ ಕೊಡ್ತಾರಪ್ಪ, ಮತ್ತ ಅದ್ರ ತುಮಡಿ ಕಟ್ಕೊಂಡ್ ಬಂದೀನಿ.
ಚುಂಗಡಿ ಅಲ್ರಿ ಅದ, ತುಂಬಾಕ್ ಬಂದಿತ್ತಲ್ರಿ, ಕಟ್ಟಿ ಬಿಟ್ಟೇರಿ.
ಹಾ ಅದೇ ಮತ್ ನೀ ಮ್ಯಾಗ ಹೊಲ್ಕೊಂಡ್ ಬರ್ಬೇಕು,
ಡಾಬ್ ನಿಂತಿದ್ದಿಲ್ರಿ.
ಡಬ್ಬನ ತಗೋಬೇಕು.
ಏನ್ ಮಾಡುದ್ರಿ ಮತ್ತ, ಬಡ್ರ ಅದೇನಿ, ಬಡವ್ರ ಅದೇವಲ್ರಿ, ಮತ್ತ ಅದಕ್ಕೆ ದಾರ ಕಟ್ಕೊಂತಂದ್.
ಬಡವ್ರ ಬಡವ್ರ ಅಂದೆ ಎಷ್ಟ ಮಂದಿ ಬಡ್ದಿರ ನೀವು.
ಮಾಲಕರ ಅದು ಏನ್ರ ಅಲ್ಲಿ ಹೆಂಗ ಏಟಕರ ಕೊಡೋರ್ರಿ ನೀವು?
ಏ ಈಗ ಮೊದಲ್ ಮಾಲಾರ್ ನೋಡು ನೀನ ಹುಚ್ಚ ಹಾಕ್, ನೀನು ಮನುಷ್ಯ ಬಾಳ ಅನ್ಮುಟ್ಟದಿ.
ಮಾಲಕರ ಇದು ಏನ್ ಮಾಲ್ ಅದ್ ನೋಡ್ರಿ, ಇದಕ್ಕಿಂತ ಒಂದ್ ನಂಬರ್ ಜಾಸ್ತಿನೇ ಐತ್ರಿ.
ಹ್ಮ್ ನೀ ಹೇಳ್ತಿ ನಾ ಯಾರ್ ನಂಬರ್ ಐತಿ ಅಂತಿ, 3 ನಂಬರ್ ಐತಿ, ನಾ ಹೆಂಗ್ ನಂಬಲಿ?
ಏ ಮಾಲಕರ ಹಂಗ ಮಾಡ್ಬೇಡ್ರಿ ನೋಡಿ, ಅದ್ರಾಗ ಒಂದ್ 50 ರೂಪಾಯಿ ಕಡಿಮೆ ಮಾಡ್ಕೊರಿ. ಆದ್ರ
ಎಟ್ 300?
ಹಂಗ ಮಾಡ್ಬೇಡ್ರಿ, ಒಂದ್ 400 ರೂಪಾಯಿ ಮಾಡ್ಬಿಡ್ರಿ.
ಹಾ ಏನ್ಪಾ ನೀ ಬಾಳ್ ಬೇಡ ಹತ್ತಿ ರೇಟ.
ಏ ಇಲ್ಲಿ ನೋಡ್ರಿ, ಮತ್ತ ಮಾಲ್ ಚಲೋ ಅದಲ್ರಿ.
ಇಲ್ಲೋ ನಿಂಬಿಕಾಯಿ ರೇಟ್ ಇರ್ಲಿಕ್ಕ ಮಾಲ್ ಚಲೋ ಇದ್ರಿ ಏನ ಅದು ಹೋಗುದು ನನಗ ಲುಕ್ಸಾನ್ ಬಿತ್ತ ನಾಕ್ ಮಾಡಿ.
ಮೈ ಎತ್ ನೋಡ್ ಬರ್ರಿ, ಬೇಕಾದ್ರ ಎತ್ತಿದ್ರ ನಿಮ್ಗೆ ಎತ್ತಲ್ರಿ.
ಏ ನಾ ಎತ್ತಿ ನೋಡುದಿಲ್ಲ, ನಂದು ಬಾದಾಗೈತಿ ಒಟ್ಟು ಮಿಷನ.
ಮತ್ತ ಇವ್ರ ಎಲ್ದಾರ್ರಿ ಹುಡುಗರು?
ಅವ್ರು ಹೋಗ್ಯಾರ ಮಾರ್ರೆ, ನಾಷ್ಟಾಕಿನ ಬರಲ್ಗ್ಯಾರ.
ತರಬೇಕ್ರಿ ಅವ್ರ ನೀವು ಹ್ಯಾಂಗ ನೀವು
ಏ ನಾವ್ ಅವ್ರು ನಾಷ್ಟಾ ಅದು ಇದು ಅಂತಾರ ಮಾರ್ರೆ, ಹ್ಯಾಂಗ ಏನ್ ಮಾಡೋದು?
ನೋಡ್ರಿ ಮತ್ತೆ ಹೆಂಗ್ ಕೊಡ್ತೀರಿ ನೋಡ್ರಿ.
ಹಾ ಏನ್ ನೋಡ್ಪ, 400 ರೂಪಾಯಿ ಅಂದ್ರ ವಾಜ್ಯ ಆಕೈತಿ, 300 ರೂಪಾಯಿ ಕೊಡ್ತೇವ ನೋಡ್.
ತಗೊಂಡ್ಬಿಡ್ರಿ ಮಾಲಕ್ರ, ಮತ್ತೇನ್ ಮಾಡೋದು?
ಹಾ ಆಯ್ತಲ್ಪ ಹುಚ್ಚ ನೋಡೋಣ.
ಏ ಉಚ್ಚುದಿಲ್ರಿ, ಇಲ್ಲಿ ಸೈಡಿಗೆ ಹಚ್ಚಿ ಬಿಡ್ತೀನ್ರಿ, ಒಮ್ಮೆ ಗಾಡಿಯಾಗ ಏರ್ ಬಿಡ್ರಿ.
ಹಾ
400 ರೂಪಾಯಿ ಕೊಡ್ರಿ, ನಾ ಹೋಗ್ಬಿಡ್ತೀನ್ರಿ.
400 ರೂಪಾಯ ಆಯ್ತ.
ಹಾ ರೀ.
ನಿನ್ ಹೆಸರೇನು?
ನನ್ನ ಹೆಸರು ಕಲ್ಲಪ್ಪ ರೀ.
ಕಲ್ಲಪ್ಪ.
ಹಾ ರೀ.
ಅಲ್ಲಿ ಹಚ್ಚಪ್ಪ, ಹಚ್ಚಿ ಮುಂದಿನ ವಾರ ಬಾ, ಇವತ್ತೇನ್ ರಾಕಿಲ್ಲ.
ಯಾಕ್ರಿ ಮಲಕ್ರ ಹಂಗ್ಯಾಕ?
ಅವಿನ ಬ್ಯಾಂಕಿಗೆ ಹಾಕಾಕಿಲ್ಲ ಅಂದ್ರೆ ಬ್ಯಾಂಕಿಗೆ ಹಾಕ್ತೇವೆ, ನೀನ್ ಕೋಡ್ ನಂಬರ್ ಕೊಟ್ಟು ಹೋಗು.
ಹಾ, ಈ ಸದ್ ಹಾಕ್ತೀರಿ ಬ್ಯಾಂಕಿಗೆ?
ಈ ಸದ್ದಲ್ಲ.
ಈ ಸದ್ ಹಾಕ್ಬೇಕ್ರಿ ನನಗ ರೀ, ಫೋನ್ ಪೇ ಮಾಡ್ಬಿಡ್ರಿಪ್ಪ.
ಏ ಫೋನ್ ಪೇ ನಂಬರ್ ಹೇಳೇ ಬಿಡು, ನೀ ಮಾಡ್ತೀನಿ, ನಿಂದ ಬಾಳ ಕಿರಿಕಿರಿ ಆಗೈತಿ.
ಹಾ ತಗೋರಿ ಮಾಲಕ.
ಹಾ ಹೇಳ, ಬಡ ಬಡ ಹೇಳ.
9353
9353
64 21 10 ರೀ ಲಾಸ್ಟ್.
64 21 10 ಪತ್ ನೋಡ್ ಫೋನ್ ಪೇ ಇದು ಹೆಸರು ನೋಡ್ತೀನಿ ತಡಿ.
ನೋಡ್ರಿ ಪಟ್ಟನ್ ನೋಡ್ರಿ, ಏನಂತ ಬರ್ತೈತಿ ನೋಡ್ರಿ.
ಕಲ್ಲಪ್ಪ ಬೂದಿ ಮನಿ.
ಹಾ ಅದೇ ರೀ, ಅದೇ ರೀ.
ಅದೇ ಇಲ್ಲಿ ಆಯ್ತ್ ನೋಡು, ನಿಂದ ಫೋನ್ ಪೇ ಮಾಡಿ ನೋಡು.
ಹಾ ರೀ. ಹಾ ಹಾ ಚೀಲ ಇಲ್ಲಿ ಇಟ್ರಿ ಇಲ್ಲೇನ್ರಿ?
ಹಾ ಚೀಲ ಇಡು, ಸಾವಕಾಶ ಇಡು, ನಿಂಬಿಕಾಯಿ ಹೊಡೆದಾವು.
ಏ ಇಲ್ರಿ, ನಿಂಬಿಕಾಯಿ ಒಡ್ಲಾರಂಗೆ ಇಡ್ತೀನಿ ತಗೋರಿ ನಾ.
ಹಾ.
ಇನ್ನೇನ್ ಬಾರೋ ಈ ಕಡೆ ನೋಡು, ಇಲ್ಲೇ ಅಡ್ತಿ ಚಲೋ ಹಚ್ಕೋತೇ ನಾವು.
ಹಾ, ಬರ್ತೀನ್ರಿ, ಎಲ್ಲಿ ಹೋಗುದಿಲ್ಲ ತಗೋರಿ ನಾ.
ಹಾ, ನೋಡ್ ಮತ್ತ ಕೈಗಿ ಕೊಟ್ಟಿ.
ಏ, ಇಲ್ರಿ, ಕೈ ಏನ್ ಕೊಡಲ್ರಿ.
ಹಾ ಹಾ.
ಮತ್ ಕಾಲ್ ಗಿಲ್ ಕೊಡ್ಲೇನ್ರಿ ಮತ್ತ?
ಏ, ಏನ್ ಮಾತಾಡ್ತೀವೋ, ಕೈಯ ಕಾಲ ನಾ ಏನಂದಿ ನಿನಗ್? ತಗೊಂಬಾರೋ ನಿಂಬಿಕಾಯಿ, ಕೈ ಕೊಡ್ಬೇಡತ್ ನಾ ಅಂದಿನಪ್ಪ, ನೀ ನನಗ ಕೊಡ್ತೀಯ?
ಹಾ, ಆಯ್ತ ಇಲ್ರಿ, ತರ್ತೀನ್ರಿ.
ಹಾ, ಆಯ್ತಲ್ಪ, ನೋಡಿ ಬಾ ಇನ್ನೊಮ್ಮೆ.
ಹಾ, ಹೋಗಿ ಬನ್ರಿ.
ಯಾವ್ರದವ್ ನೀ?
ಇಲ್ರಿ, ಈ ಕಡೆ ಊರ್ ಹೆಸರು ಗೊತ್ತಿಲ್ರಿ ನನಗೂ, ಬಂದ್ಬಿಟ್ಟಿನಿ ಹಂಗೆ.
ಊರ್ ಹೆಸರು ಗೊತ್ತಿಲ್ಲ, ಬಂದ್ಬಿಟ್ಟಿ.
ಹಾ ರೀ.
ಆಯ್ತಲ್, ಹೋಗ್ ಹೋಗ್, ಹೊಳ್ಳಿ ಹೋಗಾಗ್ರ ನೋಡು ಬಸ್ಸಿ.
ಏ ಏ, ಅಲ್ಲಿ ಬಸ್ಸಿಗೆ ಹತ್ತೀನ್ರಿ, ಯಾವ್ದಾರ ಹೋಯ್ದು ಬಿಡ್ತದ್ರಿ.
ಹಾ, ಆಯ್ತಲ್, ಹೋಗ್ ಹೋಗ್. ಕುಂಭಮೇಳ ನೋಡಕ್ ಹೋಗಿ ಮೊನಾಲಿಸಾ ಅಂದೆ ನೋಡತ್ತಾರಲ್ಲ, ಸ್ಟೇಟಸ್ ಅದು ಮೊನಾಲಿಸಾ ಅಂದೆ ಹಾಕ್ಯಾರ. ನಾನು ಸ್ಟೇಟಸ್ ಹಾಕ್ಲೇನು ಮೊನಾಲಿಸಾ ಅಂದು? ಎಷ್ಟ್ ಹವಾ ಹಾಕಿತ್ತು ಆಕಿಂದ. ಏನಾರ ನೋಡ್ಯಾರ ಯಾರಿಗ್ ಗೊತ್ತ ಮೊನಾಲಿಸಾ ಅಂದ್. ಆಕಿನ ಎರಡ್ ಇದು ನೋಡಿ ಬ್ಯಾಸ್ರ ಆಗ್ಯಾರ ಕಣ್ಣ. ನೋಡ್ ಏನ್ ಮೊನಾಲಿಸಪ್ಪ.
ಅಲ್ಲ, ಮಗ ಏನ ಬರಲ್ಗೆ ಅಂದ, ಹ್ಯಾಂಗಾರ ಬರ್ತಾನ ಅಂತೀನಿ ನಾವ. ಏನ್ ತಿಳಿಲಾರಂಗ ಆಗ್ಯದ ನನಗರ. ಯಾಕಡೆ ಬರ್ತಿರ್ಬೇಕು ಅವ? ಚೀಲದಂದ ಹೆಂಗ ಬರ್ತಾನ, ಹೆಂಗ ಬರ್ತಾನವ?
ಏ ದೋಸ್ತ, ಬನ್ನಿ, ಬಾಗ್ಲ ಬಿಟ್ಟು.
ಅಲ್ಲ, ಏ ಬಂದ್ಯಾ? ಏ ಬಾಗ್ಲಲ್ ಕಟ್ಟ ಇದು.
ಏ ಹುಚ್ಚು, ಕೆಟ್ಟ ತ್ರಾಸ ಆಗತೈತಿ ಹುಚ್ಚು.
ಏ ಉಸ್ತೀನಿ ನಿಂದ್ರ. ಏ ಏನ್ ನೀನು ಅವನು ಲಾಭ ಮಾಡಿ ಕೊಟ್ ನೀ ನನಗ. ಏ
ಅಯ್ಯಪ್ಪೋ, ಲಾಭ ಎಲ್ಲಿ ಹೋ ದೋಸ್ತ, ಹರಿತ ನಂದು.
ಏ ಏನಾಗಿಲ್ಲ, ರೊಕ್ಕನ ಬಂದ ನಿನಗ ಏನಂತ ಅದ.
ಹರಿತೋ ದೋಸ್ತ, ಹೇಳಕ್ ಬರೋಲಾಗೈತಿ.
ಸಾಕಾಸು ಬಿಡ್ಲೇನ?
ಹಾ, ಬಿಡು ದೋಸ್ತ.
ಸಾಕಾಸು ನೋಡ್ ಕಡಿಯಾಕ.
ಹಾ, ಬಂದ ದೋಸ್ತ. ಓ ದೋಸ್ತ.
ಏನು ಫೋನ್ ಪೇ ಮಾಡ್ಯಾನ?
ಹಾ.
ನಿನಗೆ 200, ನನಗೆ 200.
ಸರಿಯಾಗಿ ಕುಡಿಯಕ್ ಹೋಗ್ಬಿಡ್ ತಾಂಡಾಕ.
ಸರಿ, ಏನಂತಿ ಅದು ನಂದಾದ್ರ 100 ರೂಪಾಯಿ ನನಗ ಅಟೆ ಇರ್ಲಿ, ನೀನು 300 ಏನ್ ಬೇಕಾದ್ ಹೊಡಿ.
ಹಾ, ನಾನ್ ತ್ರಾಸ ಆಗೈತಿ, ಮತ್ ಕೊಡಬೇಕು ದೋಸ್ತ.
ಹಾ, ನಡಿ ಹೋಗುಂಬಾ.
ಬಾ.
ಬಂದ್ರೆ?
ಮಾಲಕ್ರ.
ಹಾ, ಬಂದ್ರೆ ನಾಷ್ಟ ಮಾಡಿ.
ಹಾ, ಬಂದೆ.
ಆ, ಕಟ್ಟ ಹುಚ್ಚಿದಿರೋ ನಂದು.
ಎಲ್ಲಿ ಐತ್ರಿ ಕಟ್ಟ?
ಇಲ್ಲ ಐತ್ ನೋಡ್, ನಿಮ್ ಗಿಡ ಕಡೆ ಹಚ್ಚಿಟ್ಟ ನೋಡಿಲ್ಲ ಅಂದ್.
ಎಲ್ರಿ? ಏನ್ ಕಾಣಲಾಗೈತಿ? ಏನ್ ಮಾಯ ಆಗೈತಿ ಏನ್ರಿ?
ಏ, ಇನ್ನ ಬಂದ ನೋಡು, ಅಲ್ಲಿ ಹಚ್ಚಿಟ್ಟ. ನಮ್ ನಿದ್ಗನ ಬಂದಿರ ಏನ?
ಎಲ್ಲಿ ಐತಿ ತೋರಿಸ್ರಿ ನಮ್ಗ.
ಏ, ಇಲ್ಲೇ ಹಚ್ಚಿದ್ನಲು. ಅಯ್ಯಪ್ಪ, ಏನದ ರೋಣಿನ ಇಲ್ಲಿ ಅಡತೆ ತುಡು ಮಾಡಿದ್ರ, ಎಲ್ಲಿ ತುಡು ಮಾಡಿದ್ರು ನಿನ್ನ ಇದು ನಿಂಬಿಕಾಯಿ ಕಟ್ಟ ಅಡಿ. ಅಯ್ಯಪ್ಪ.
ಖಾಲಿ ಐತ್ರಿ ಎಲ್ಲಿ ಕಟ್ಟ?
ಖಾಲಿ ಇಟ್ಟಾರ, ಮೊದಲೇ ಇತ್ತದು.
ಮೊದಲೇ ನಾಟಕ ಮಾಡ್ತಾನ.
ಏನದಿಲ್ಲ ನೀವು ನಾಷ್ಟಾ ಕೋಳ ಏನ್ ನೀವು ಜುಡ ಬಿಟ್ರಿ ನಮಗ ಒಟ್ಟು ನೋಡು ಒಂದ್ ಕಟ್ಟ ಐತ್ ನಿಮ್ದಂತ್ರ.
ಏ, ಹೊಟ್ಟಿ ಕೂಳ್ ಬೀಳಾರ ಕಟ್ಟ ಎತ್ತುದಿಲ್ಲ ಮರ.
ಏನ್ ಎತ್ತುದಿಲ್ಲ, ಕೂಳ್ ತಿಂದ್ ಬರಾಕ್ ಬರಲ್ಲ ಮುಂಜಾನೆ ಬರಾಗ. ನಾ ಹುಚ್ಚ ಹೋಗಿ ಅಂದ್ರ ಹೋಗಿರ್ಲಿಲ್ಲ. ಅವ ಏನ ಮಾಡಿ ಹೊಳ ಹೋದ್ನಲು ಕಟ್ಟ. ಇದನ್ ಏನ್ ಮಾಡುದು? ಅಯ್ಯಪ್ಪು, ಲುಕ್ಸಾನ್ ಮಾಡಿಟ್ರು. ಏನ್ ಇವು ನಾಷ್ಟಾ ಮಾಡಕ್ ಬರಾಕ್ ಹೋಗ್ಬಿಟ್ರು. ಅಯ್ಯಪ್ಪು, ನಾವ್ ಫೋನ್ ಗದ್ದಲ್ಕ್ ಬಿದ್ದೆ. ಆ ಮೊನಾಲಿಸಾ ನೋಡು ಗಂಟಲ್ದ ನಾ ಇದ್ದೆ. ಏ ಅಪ್ಪು, ಹೆರಾನಿನೇ ಆಯ್ತಲ್ಲ ದಗದಿದು.